నమస్కార ఎల్గూ ಬಾಹುಬಲಿ ಅವರು ನಂಗೆ ಅಪ್ರೋಚ್ ಮಾಡಿದಾಗ ಈ ಸಬ್ಜೆಕ್ಟಲ್ಲಿ ನನ್ನ ಪಾತ್ರ ಕೇಳಿ ಭಾಳನೆ ಇಷ್ಟ ಆಯಿತು ನನಗೆ ಅದಾಗಿ ಅಜಯ್ ರಾವ್ ಸರ್ ಜೊತೆ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದೀನಿ ತುಂಬ ಖುಷಿ ಇದೆ ಆ ಟೀಮಲ್ಲಿ ಯೋಗಾನಂದ್ ಮುದ್ದನ್ ಸರ್ ಇರ್ಬೋದು ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ ಸುಮಾರು ವರ್ಷದಿಂದ ರೈಟರ್ ಇರ್ಬೋದು ಕ್ಯಾಮ್ರಾಮನ್ ಸರ್ ಲೈಕ್ ಎಲ್ಲನೂ ಟೀಮ್ ತುಂಬ ಚೆನ್ನಾಗಿದೆ ಆ ನನ್ನ ಪಾತ್ರನೂ ತುಂಬ ಚೆನ್ನಾಗಿದೆ ಫಸ್ಟ್ ಆ ಪೋಸ್ಟರೆಲ್ಲ ನೋಡಿದೆ ಆ ಪೋಸ್ಟರ್ ನೋಡಿದವಾಗೆ ಒಂದು ಸಿಕ್ಕಾಪಟ್ಟೆ ಕ್ಯೂರಿಯಸಿಟಿ ಅನಿಸ್ತು ನನಗೆ ಬಿಗ್ ಬಾಸ್ ಆದಮೇಲೆ ಆದ್ಮೇಲೆ ಒಂದಷ್ಟು ಎಷ್ಟು ಸಬ್ಜೆಕ್ಟ್ಗಳು ಕೇಳಿದ್ದೀನಿ ಸುಮಾರು ಸಬ್ಜೆಕ್ಟ್ಗಳು ಕೇಳಿದ್ದೀನಿ ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದ ಸಬ್ಜೆಕ್ಟ್ ಇದು ಇದಕ್ಕಿಂತ ಒಂದು ಸಿನಿಮಾ ಮಾಡ್ತಿದ್ದೀನಿ ಆಲ್ರೆಡಿ ಮ್ಯಾಂಗೋ ಪಚ್ಚ ಅದಾಗಿ ಈ ಸಿನಿಮಾದು ಸಬ್ಜೆಕ್ಟ್ ನನಗೆ ನನ್ನ ಪಾತ್ರನೂ ಇಷ್ಟ ಆಯಿತು ಸಬ್ಜೆಕ್ಟು ಇಷ್ಟ ಆಯಿತು ಹಾಗಾಗಿ ಆಲ್ ದ ಬೆಸ್ಟ್ ಇಡೀ ತಂಡಕ್ಕೆ ನನಗೂ ಸೇರಿ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹಾಯ್ ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಇಷ್ಟು ಪ್ರೀತಿಯಿಂದ ಇಲ್ಲಿ ನಮ್ಮ ಮುಹೂರ್ತಕ್ಕೆ ಬಂದಿರೋದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಈ ಸಿನಿಮಾದ ಟೈಟ್ಲ್ ಇನ್ನೂ ಇಟ್ಟಿಲ್ಲ ಆದರೆ ಪ್ರೊಡಕ್ಷನ್ ನಂಬರ್ ಒನ್ ಕಿರಣ್ ಸರ್ ಪ್ರೊಡ್ಯೂಸ್ ಮಾಡ್ತಿರೋದು ಬಾಹುಬಲಿ ಅವರು ಡೈರೆಕ್ಟ್ ಮಾಡ್ತಿರೋದು ಆ್ಯಕ್ಚುಲಿ ಯುದ್ಧ ಕಾಂಡ ಸಿನಿಮಾ ಶೂಟಿಂಗ್ ಪ್ರಾಸೆಸ್ಸಲ್ಲಿ ಅಲ್ಲಿ ನನಗೆ ಬಾಹುಬಲಿ ಅವ್ರು ಬಂದು ಸರ್ ಒಂದು ಸಬ್ಜೆಕ್ಟ್ ಹೇಳಬೇಕು ಅಂತ ಹೇಳ್ತಾ ಇದ್ರು ಟು ಬಿ ಫ್ರಾಂಕ್ ಆ್ಯಕ್ಚುಲಿ ಅವರಿಗೆ ನಾನು ಒಂದು ಸುಮಾರು ದಿನ ನಾನು ಕಾಟ ಕೊಟ್ಟಿದ್ದೀನಿ ಕಥೆ ಕೇಳ್ದೆ ಬಿಕಾಸ್ ಏನಪ್ಪ ಅಂದರೆ ಪರಿಚಯ ಇರೋಂಥ ಡೈರೆಕ್ಟ್ರು ಗೊತ್ತಿರೋವಂಥ ಡೈರೆಕ್ಟ್ರು ಅವ್ರಿಗೆ ನಾವು ಮಾಡಲ್ಲ ಅಂತ ಹೇಳೋಕ್ಕಾಗೋದು ಬಹಳ ಕಷ್ಟ ಮಾಡೋಕ್ಕಾಗಲ್ಲ ಅನ್ನೋ ವಿಷಯ ಏನಪ್ಪ ಅಂತಂದರೆ ಅವ್ರ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ ಬಿಕಾಸ್ ಅವರು ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದು ನೋಡಿದೀನಿ ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ಡು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರು ಸಿಕ್ಕಾಪಟ್ಟೆ ಪ್ಯಾಷನೆಟ್ ಆಗಿರುವಂಥ ವ್ಯಕ್ತಿ ಸಿನಿಮಾ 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 ಅಂತಾನೆ ಇಷ್ಟು ವರ್ಷ ಓಡಾಡ್ಕೊಂಡಿದ್ದಂಥ ವ್ಯಕ್ತಿ ನಾವು ಒಂದು ಸಿನಿಮಾ ಮಾಡಬೇಕಾದ್ರೆ ಆ ಸಿನಿಮಾ ಯಾವಾಗ ಮುಗಿಯುತ್ತೆ ಯಾವಾಗ ರಿಲೀಸಿಗೆ ಹೋಗುತ್ತೆ ಅದಕ್ಕೆ ಎಷ್ಟು ಟೈಮ್ ತಗೊಳ್ಳುತ್ತೆ ಗೊತ್ತಿರಲ್ಲ ಹಾಗಾಗಿ ಒಬ್ಬ ನಾವು ಕಥೆ ಹೇಳಿ ಅವರು ಒಂದು ನಿರ್ಮಾಪಕರನ್ನ ಹುಡ್ಕೊಂಡು ಬಂದಿರ್ತಾರೆ ಆ ಪ್ರಾಸೆಸ್ ಇದೆಯಲ್ಲ ಸಿಕ್ಕಾಪಟ್ಟೆ ಕಷ್ಟವಾದಂಥ ವಿಚಾರ ಅದು ಆ್ಯಸ್ ಎ ಹೀರೋ ನಮಗೂ ಸಾಕಷ್ಟು ಇನ್ಸೆಕ್ಯುರಿಟಿಗಳು ಇರುತ್ತವೆ ತುಂಬ ಪ್ಯಾಷನೆಟ್ ಆಗಿರೋ ಡೈರೆಕ್ಟರು ಅವ್ರ ಕಥೆ ನಮಗೆ ಇಷ್ಟ ಆಗ್ಬಿಟ್ರೆ ಒಂದು ವೇಳೆ ಅದಕ್ಕೆ ಸೂಕ್ತವಾದಂಥ ನಿರ್ಮಾಪಕರು ಇಲ್ಲದೆ ಇದ್ದಾಗ ಅದನ್ನ ಅವ್ರಿಗೆ ಹೆಂಗೆ ಹೇಳೋದು ಬಿಕಾಸ್ ಒಂದು ಮಗು ತರ ಇರ್ತಾರೆ ಯಾವಾಗಲೂ ಡೈರೆಕ್ಟರ್ಗಳು ಅವರಿಗೆ ಪ್ರಾಕ್ಟಿಕಾಲಿಟೀಸ್ ಗೊತ್ತಿರಲ್ಲ ಸಿನಿಮಾ ಪ್ರೊಡಕ್ಷನ್ ಹೇಗಾಗುತ್ತೆ ಪ್ರೊಡಕ್ಷನ್ ಆದಮೇಲೆ ಬರುವಂಥ ರಿಸ್ಕ್ಗಳೇನು ಗಳು ಏನು ಅದನ್ನ ನಿಭಾಯಿಸೋದಕ್ಕೆ ಫೈನಲಿ ಒಂದು ದೊಡ್ಡ ಬಲವಾದ ಸ್ತಂಭ ನಿರ್ಮಾಪಕನೇ ನಿಲ್ಬೇಕಾಗಿರೋದು ಬೇರೆ ಯಾರು ಅಲ್ಲ ಅದನ್ನೆಲ್ಲ ತಿಳಿಸಿ ಹೇಳಿ ನಾವು ಅವ್ರಿಗೆಲ್ಲೋ ಒಂದು ಕಡೆ ನಾವು ಅವ್ರಿಗೆ ಬೇಜಾರು ಮಾಡ್ಬಾರ್ದು ಅನ್ನೋದು ಒಂದೇ ಒಂದು ಉದ್ದೇಶದಿಂದ ನಾವೇನು ಮಾಡಿರ್ತೀವಿ ಅದು ಬಹಳ ಒಂದು ಇರಿಸುಮರಿಸಿರುತ್ತೆ ಕಥೆ ಕೇಳಿದ್ರೆ ಒಂದು ಅರ್ಧ ಕಮಿಟ್ಮೆಂಟ್ ಆಗ್ಬಿಡುತ್ತೆ ಯಾಕಂದ್ರೆ ನಾವು ಕೂಡ ಹಸುವಿಂದ ಇರುವಂತಹ ಕಲಾವಿದರು ನಾವು ಆಕ್ಚುಲಿ ಭಿಕ್ಷಕರು ಒಳ್ಳೆ ಕಥೆ ಬರ್ಲಿ ಅಂತ ಬಕ ಪಕ್ಷಿತರ ಕಾಯ್ತಾ ಇರ್ತೀವಿ ಒಂದು ವೇಳೆ ಇಷ್ಟ ಆಗ್ಬಿಟ್ರೆ ಬೇರೆ ಆಯಾಮಗಳು ಸರಿ ಹೋಗ್ಲಿಲ್ಲ ಅಂದ್ರೆ ಇಲ್ಲ ಅನ್ನೋದು ಹೆಂಗ್ ಬೇಜಾರು ಮಾಡೋದು ಇದು ನಮಗೆ ದೊಡ್ಡ ಸಮಸ್ಯೆ ಒಂದಿನ ಬಿಡುವಲ್ಲಿದ್ದಾಗ ಆಮೇಲೆ ಫೈನಲಿ ಬಾಹುಬಲಿ ಅವರ ಹಠ ಹೇಗಿತ್ತು ಅಂತಂದ್ರೆ ಒಂದಿನ ಮನ್ಸ ನನಗೆ ತುಂಬಾ ಎಮೋಷ್ನಲ್ ಆಗಿ ಬಂದ್ ಕೇಳಿದೆ ಕಥೆನ ನಾನು ಆಗಲೇ ಅಂದ್ಕೊಂಡು ನನಗೆ ಸಿಕ್ಕಾಪಟೆ ಇಷ್ಟ ಆಗೋಯ್ತು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಅಂದರೆ ನಾನು ಯುದ್ಧಕಾಂಡ ಓಕೆ ಹಿಂಗಾಗತ್ತೆ ನನ್ನ ಕ್ಯಾರೆಕ್ಟರ್ ಈ ಥರ ಜನ ಇಷ್ಟಪಡ್ತಾರೆ ಇದಾದಮೇಲೆ ಯಾವ ಥರ ಸಿನಿಮಾ ಮಾಡ್ತೀವಿ ಒಂದು ಕನ್ಸ್ಟ್ರಕ್ಷನ್ ಲೆವೆಲಲ್ಲಿ ಇರ್ತೀವಿ ಅದು ಬಯಸದೆ ಬಂದ ಭಾಗ್ಯ ತರ ಓಕೆ ಈ ಸಿನಿಮಾ ಆದಮೇಲೆ ಈ ಥರದ್ದು ಒಂದು ಕ್ಯಾರೆಕ್ಟರು ಈ ಥರ ಆಯಾಮಗಳು ಒಬ್ಬ ಪರ್ಫಾರ್ಮರಿಗೆ ಪರ್ಫಾರ್ಮೆನ್ಸ್ ಮಾಡುವಂಥ ಎಲ್ಲ ಲಿಬರ್ಟಿ ಅಂದರೆ ದೊಡ್ಡ ಗ್ರೌಂಡ್ ಇದೆ ಏನು ಬೇಕಾದ್ರೂ ಎಲ್ಲಿ ಬೇಕಾದರೂ ಕುಣ್ಕೊಂಡು ಆಟ ಆಡ್ಕೊಂಡು ನಾವು ಪರ್ಫಾರ್ಮೆನ್ಸ್ ಮಾಡ್ಬೋದು ಬಟ್ ಲಾಸ್ಟ್ ಫೈನಲ್ ಪ್ರಶ್ನೆ ಬಂದಿದ್ದು ಸಿ ಈ ಥರ ಗೆಟಪ್ಗಳು ಇವರೆಲ್ಲ ಹೇಳಿರು ಫೈವ್ ಅವರ್ಸ್ ಕೂತ್ಕೊಂಡು ನಾನು ಪೇಷನ್ಸಿಂದ ಕೂತ್ಕೋಬೇಕು ಎ ಸಿ ಎಲ್ಲಿ ಕೂತ್ಕೋಬೇಕು ನಾನು ಒಬ್ಬ ನಿರ್ಮಾಪಕನಾಗಿರೋದ್ರಿಂದ ನನಗೆ ಗೊತ್ತಿದೆ ಅದು ಎಷ್ಟು ಟೈಮ್ ತಗೊಳ್ಳುತ್ತೆ ಆ ಟೈಮ್ ತೊಗೊಂಡಾಗ ಅದಕ್ಕೆ ಎಷ್ಟು ದುಡ್ಡು ಬೇಕಾಗುತ್ತೆ ಅಂತ ಸೊ ನನ್ನ ಪ್ರಶ್ನೆ ಇದ್ದಿದ್ದು ಬಾಹುಬಲಿ ಇದು ತುಂಬ ದೊಡ್ಡ ಸಿನಿಮಾ ನಾನು ಇಲ್ಲಿವರೆಗೂ ಮಾಡಿರೋದಕ್ಕಿಂತ ತುಂಬ ದೊಡ್ಡ ಸಿನಿಮಾ ನಿರ್ಮಾಪಕರು ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ ಸರ್ ನಿಮ್ಮ ಹತ್ರ ಬರ್ತಾಯಿದ್ದೀವಿ ಅಂದರೆ ಅದಕ್ಕೆ ಎಲ್ಲನೂ ನಾವು ಕೂಡ ತಿಳ್ಕೊಂಡು ಸರಿಯಾದ ವ್ಯವಸ್ಥೆಗಳೇ ಮಾಡ್ಕೊಂಡು ಬಂದಿದ್ದೀವಿ ಅಂತ ಅವಾಗ ಕಿರಣ್ ಸರ್ನ ಪರಿಚಯ ಮಾಡಿಸಿತ್ತು ಕಿರಣ್ ಸರ್ನ ಮೀಟ್ ಮಾಡಿದ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಬಂದಿದ್ದು ಎಸ್ ಈ ಸಿನಿಮಾ ಏನು ಅನ್ಕೊಂಡಿದೀವಿ ಆ ಸಿನಿಮಾ ಆಗತ್ತೆ ಅಂತ ಅವ್ರ ಮಾತು ಕಡಿಮೆ ಸ್ಟೇಜ್ ಫಿಯರ್ ಅಂತ ಹೇಳಿದರು ಬಟ್ ತುಂಬ ಟೆರಿಫಿಕ್ ಮನುಷ್ಯ ಅವರು ತುಂಬ ಡೇರಿಂಗು ಮಾತಂದರೆ ಮಾತು ಒಂದೇ ಒಂದೇ ಮಾತಿಗೆ ಮ ನಮ್ಮ ಮಾಟೆ ಶಾಸನ ನಮ್ಮ ಮನದ ಬಾಹುಬಲಿ ಪಿಕ್ಚರ್ ತರ ಡೈಲಾಗ್ ಅವ್ರದ್ದು ಸೊ ಐ ತಂಡ ಅಷ್ಟು ಸ್ಟ್ರಾಂಗ್ ಇರೋದ್ರಿಂದ ಆಮೇಲೆ ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ಸೊ ಈ ಡೈನಾಮಿಕ್ಸ್ ಈ ಕ್ಯಾರೆಕ್ಟರ್ ಅಷ್ಟು ಅದ್ಭುತವಂತ ರೆಕಾರ್ಡಿಂಗು ಬೇಕಾಗುತ್ತೆ ಸೊ ಅಫ್ಕೋರ್ಸ್ ಇವರಲ್ಲಿ ಇರ್ತಕ್ಕಂಥ ಥಾಟ್ಸು ಆ ತರದ್ದು ಒಂದು ಪ್ರೊಡಕ್ಷನ್ ಕಂಪನಿ ಥರ ಟೆಕ್ನಿಷಿಯನ್ಸ್ ಸೊ ನಮ್ಮ ಅರ್ಧ ಭಾರ ಮುಗಿತು ಇಲ್ಲಿ ಒಬ್ಬ ಬರೇ ಕಲಾವಿದನಾಗಿ ಆಕ್ಟ್ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಬಂತು ನಮಗೂ ಸಾಕಾಗಿರುತ್ತೆ ಏನಾಗಿರುತ್ತೆ ಎಲ್ಲ ಸಿನಿಮಾಗಳಲ್ಲೂ ನಾವು ಇನ್ವಾಲ್ವ್ ಆಗಿ ಭಯ ಭಯ ಇದು ಹೆಂಗೆ ಎಕ್ಸಿಕ್ಯೂಟ್ ಮಾಡ್ತಾರೆ ಹೆಂಗೆ ಪ್ರೊಡ್ಯೂಸ್ ಮಾಡ್ತಾರೆ ಪ್ರತಿದಿನ ಸೆಟ್ಟಿಗೆ ಬಂದಾಗ ಅವ್ರು ಹೇಳಿದ್ದು ಈ ಥರ ಇತ್ತು ಇದನ್ನು ಹೆಂಗೆ ಅದನ್ನು ನಿಭಾಯಿಸ್ತಾರೆ ಇಲ್ವಾ ಆ ಕ್ವಾಲಿಟೀಸಲ್ಲಿ ಇರುತ್ತೋ ಇಲ್ವೋ ಅನ್ನೋ ಒಂದು ಭಯ ಏನಿರುತ್ತಲ್ಲ ಅದು ವೆರಿ ಕಾನ್ಫಿಡೆಂಟಾಗಿ ಹೇಳ್ಬೋದು ಶೂಟಿಂಗ್ ಸೆಟ್ಟಲ್ಲಿ ಹೋಗೋಕ್ಕೂ ಮುಂಚೆ ನಮಗೆ ಅದು ಯಾವ ಭಯನೂ ಇರಲ್ಲ ಅಷ್ಟು ವ್ಯವಸ್ಥಿತವಾಗಿ ಇರುತ್ತೆ ಆ್ಯಂಡ್ ಯೋಗಾನಂದ್ ಸರ್ ಅವ್ರದ್ದು ಎಕ್ಸಲೆಂಟ್ ರೈಟಿಂಗ್ ನಾನು ಇವರು ಡೈಲಾಗ್ಸ್ ಹೇಳಬೇಕಾದ್ರೆ ಸೀನ್ ಹೇಳ್ಬೇಕಾದ್ರೆ ಅಂದ್ರೆ ನಾವು ಸಾಕಷ್ಟು ಮೀಟಿಂಗ್ ಕೂತ್ಕೊಂಡಿದ್ದೀವಿ ಸಾಕಷ್ಟು ಚರ್ಚೆಗಳು ಆಗಿದೆ ಪ್ರತಿ ಸಲ ಒಂದು ತಲೆ ಇವ್ರದ್ದು ಡೈಲಾಗ್ಸ್ ಸೀನ್ಸ್ ಎಂಜಾಯ್ ಮಾಡ್ತಿದ್ರೆ ಇನ್ನೊಂದು ತಲೆ ಇವ್ರ ಬಾಡಿ ನೋಡ್ತಾ ಇರುತ್ತೆ ಈ ಬಾಡಿಗಳಿಗೆ ಈ ಥರದ್ದೆಲ್ಲ ಡೈಲಾಗ್ಸ್ಗಳು ಡೈಲಾಗ್ಸ್ ಗಳು ಬರುತ್ತೆ ನಾವೆಲ್ಲ ಓಕೆ ಚಿಕ್ಕ ಹುಡುಗರಿದ್ದಾಗಿಂದ ತುಂಬ ಮಾಸಾಗಿ ಬೆಳೆದಿರೋದು ಎಲ್ಲ ಪೋಲಿ ಆಟಗಳು ಮಾಡ್ಕೊಂಡು ಬೆಳೆದಿರೋದು ಅದಕ್ಕೆ ಹೀರೋ ಆಗಿದ್ದು ಬಟ್ ಈ ಥರ ಫಿಸಿಕ್ ಇಟ್ಕೊಂಡು ಆ ಥರದ್ದು ಮಾಸ್ ಡೈಲಾಗ್ಸ್ಗಳದಿಲ್ಲ ಅದು ಒಂದು ದೊಡ್ಡ ಕ್ವಶನ್ ಇದೆ ಯಾವ್ದಾದ್ರೂ ತಿಳ್ಕೋಬೇಕು ಫ್ರೀ ಆಗಿದ್ದಾಗ ಬಟ್ ಎಕ್ಸಲೆಂಟ್ ರೈಟಿಂಗ್ ಎಕ್ಸಲೆಂಟ್ ಟೀಮ್ ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ ಒಂದು ಒಳ್ಳೆ ಸಕ್ಸಸ್ ಕೊಟ್ಟಾದಮೇಲೆ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಸೊ ಆ ಫ್ರೂಟ್ಫುಲ್ನೆಸ್ ಜನಗಳಿಗೆ ನನಗೆ ಎಲ್ಲದಕ್ಕೂ ಒಂದು ಸಮಾಧಾನಕರವಾಗಿರುತ್ತೆ ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಬಾಹುಬಲಿ ಅವ್ರು ಹೇಳ್ದಂಗೆ ಇದನ್ನು ಕನ್ನಡದಲ್ಲಿ ಮಾಡ್ತಾ ಇದ್ದೀವಿ ಸಿನಿಮಾ ತಾನಾಗೆ ಹೋಗುವಂಥ ಎಲ್ಲ ಶಕ್ತಿ ಆ ಸಿನಿಮಾಗ ಆ ಸಿನಿ ಈ ಅದು ಈ ಸಿನಿಮಾದಲ್ಲಿದೆ ನಿರ್ಮಾಪಕರಿಗೂ ಆ ತಾಕತ್ತಿದೆ ಸೊ ನನಗಂತೂ ಯಾವ ಭಯ ಇಲ್ಲ ತುಂಬ ಖುಷಿ ಖುಷಿಯಾಗಿ ಬಂದು ಈ ಸಿನಿಮಾ ಮಾಡ್ತೀವಿ ಆ್ಯಂಡ್ ನೀವು ಹಿಂದಿನ ಸಿನಿಮಾ ಎಲ್ಲ ಸೇರಿ ಗೆಲ್ಸಿದ್ದೀರಾ ಕೈ ಹಿಡ್ದಿದ್ದೀರಾ ಎಲ್ಲರೂ ಕೇಳ್ಕೊಂಡಾಗೆ ನಾವು ಪದೇ ಪದೇ ಕೇಳ್ಕೊಳ್ತೀವಿ ನಿಮ್ಮ ಸಪೋರ್ಟ್ ಇಲ್ಲದೆ ಯಾವ ಸಿನಿಮಾನೂ ಅದು ಇವತ್ತಿನ ಪರಿಸ್ಥಿತಿಗೆ ನಿಮ್ಮ ಬೆಂಬಲ ಇಲ್ಲದೆ ಸಾಧ್ಯ ಇಲ್ಲ ಸೊ ಅದ್ರ ಬಗ್ಗೆಯೂ ಕಾನ್ಫಿಡೆನ್ಸ್ ಇದೆ ಯಾವಾಗಲೂ ಒಳ್ಳೆಯ ಸಿನಿಮಾಗೆ ಜೊತೆಗೆ ನಿಲ್ತೀರಾ ಸೊ ಥ್ಯಾಂಕ್ ಯು ಸೋ ಮಚ್